ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ರೇಣುಕಾ. ಇವತ್ತು ಮತ್ತೊಂದು ವಿಷಯದೊಂದಿಗೆ ಬಂದಿದ್ದೇನೆ. ವಿಷಯ ಏನಪ್ಪಾ ಅಂತಂದರೆ ಸರ್ಕಾರಿ ಶಾಲೆ ಹಾಗೂ ಪ್ರೈವೇಟ್ ಶಾಲೆಗಳ ಬಗ್ಗೆ ಮಾತನಾಡೋಕ್ಕೆ ಬಂದಿದ್ದೇನೆ. ಇಲ್ಲಿ ಒಬ್ಬರು ಶಿಕ್ಷಕರಿದ್ದಾರೆ. ಪ್ರೈವೇಟ್ ಶಾಲೆ ಬಗ್ಗೆ ಹಾಗೂ ಸರ್ಕಾರಿ ಶಾಲೆ ಬಗ್ಗೆ ಕೇಳೋಣ. ನಮಸ್ತೆ ಸರ್.
ನಮಸ್ತೆ ನಮಸ್ತೆ ಅಮ್ಮ.
ಸರ್, ಸರ್ಕಾರಿ ಶಾಲೆ ಬಗ್ಗೆ ಇವಾಗ ಈಗಿನ ಸರ್ಕಾರಿ ಶಾಲೆಗಳು ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಮುಚ್ಚೋ ಹಂತಕ್ಕೆ ಬಂದ್ ಬರ್ತಾ ಇದೆ. ಸೊ ನೀವೇನು ಹೇಳ್ತೀರಾ? ಇದು ತುಂಬಾ ನೋವು ಉಂಟು ಮಾಡುತ್ತೆ, ಸರ್ಕಾರಿ ಶಾಲೆ ಆಲ್ಮೋಸ್ಟ್ ಮುಚ್ಚೋ ಹಂತಕ್ಕೆ ಬಂದಿದಾವಂದ್ರೆ ಏನ್ ಹೇಳ್ತೀರಿ?
ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಮೊದಲು ಆ, ಒಬ್ಬ ಶಿಕ್ಷಕನಾಗಿ ಬಹಳ ಹೆಮ್ಮೆ ಪಡ್ತೀನಿ, ಖುಷಿ ಪಡ್ತೀನಿ. ಯಾಕಂತಂದ್ರೆ ಪ್ರತಿಯೊಬ್ಬರಿಗೂ ಸಿಗುವಂತ ಆ, ಒಂದು ಇದು ಏನಂತಂದ್ರೆ ಉದ್ಯೋಗ ಅಲ್ಲ ಇದು. ಇದನ್ನ ಉದ್ಯೋಗ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ನಮಗೆ ಒಲಿದು ಬಂದ ಒಂದು ವರ ಅಂತ ತಿಳ್ಕೊಳ್ಬೇಕಾಗತ್ತೆ. ಶಿಕ್ಷಕನಾಗೋದಕ್ಕೂ ಶಿಕ್ಷಕರಾಗಿ ಕರ್ತವ್ಯ ನಿರ್ ನಿರ್ವಹಿಸೋದಕ್ಕೂ ಬಹಳ ಬಹಳ ಹೆಮ್ಮೆ ಪಡ್ಬೇಕಾಗತ್ತೆ. ಯಾಕಂದ್ರೆ ನಮ್ಮ ಬಳಿ ಕಲಿಯುವಂತ ವಿದ್ಯಾರ್ಥಿಗಳು ನಾಳೆ ಜಗತ್ತನ್ನ, ದೇಶವನ್ನ ಬಹಳ ಮುಂದೂಡಿಸುವಂತ ಕರ್ತವ್ಯವನ್ನು ಹೊಂದ್ಕೊಂಡು ನಮ್ಮಲ್ಲಿ ಬೆಳೀತಾರೆ.
ಹ್ಮ್ ಹೌದು ಸರ್.
ಅವರಿಗೆ ವಿದ್ಯಾದಾನ ಮಾಡೋದ್ರ ಜೊತೆಗೆ ಈ ಜಗತ್ತಿನ ಅರಿವನ್ನು ಕೂಡ ತುಂಬಬೇಕಾದಂತ ಬಹಳ ದೊಡ್ಡ ಮಹತ್ವವಾದಂತ ಕೆಲಸ ಅಂದ್ರೆ ಶಿಕ್ಷಕ ವೃತ್ತಿ. ಈ ಶಿಕ್ಷಕರು ಅಂತಂದ್ರೆ ಶಿವಸ್ವರೂಪಿಯಾಗಿ ಕ್ಷ ಕಿರಣವನ್ನ ಬೀರಿ ಕರ್ಮ ಪಾಶವನ್ನ ತೊರೆದು ಮಕ್ಕಳ ಏಳಿಗೆಗಾಗಿ ತಮ್ಮ ಕರ್ಮವನ್ನು ಮರೆತು ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ದುಡಿತಾನಲ್ಲಪ್ಪ, ಅವನೇ ನಿಜ ನಿಜವಾದ ಶಿಕ್ಷಕ ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ.
ಹೌದು ಹೌದು ಸರ್.
ನೀವು ಹೇಳ್ತಾ ಇದ್ದೀರಿ ಈಗ ಕರ್ನ ಇದು ನಮ್ಮ ಕನ್ನಡ ಶಾಲೆ ಮತ್ತು ಸರ್ಕಾರಿ ಶಾಲೆಗಳ ಬಗ್ಗೆ. ಹೌದು, ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳು ಅಂತಂದ್ರೆ ಬಹಳ ಕೀಳಿರಿಮೆಯಿಂದ ನೋಡ್ತಿದ್ದಾರೆ.
ಹೌದು ಹೌದು ಸರ್.
ಯಾಕೆಂತಂದ್ರೆ ಇವಾಗಿನ ಮಕ್ಕಳು ಪ್ರೈವೇಟ್ ಸ್ಕೂಲಲ್ಲಿ ಏನು ಅವರು ಶಿಕ್ಷಣ ಪಡಿತಾರೋ ಅದಕ್ಕಿಂತ ಹೆಚ್ಚಾಗಿ ನಮ್ ಕಡೆ ಶಿಕ್ಷಣದ ಜೊತೆಗೆ ಅವರಿಗೆ ಸಾಮಾಜಿಕ ಜ್ಞಾನವನ್ನು ಕೂಡ ಕೊಡ್ತಾ ಇದ್ದೀವಿ ನಾವು. ಆದ್ರೆ ಇವತ್ತಿನ ಪಾಲಕರಿಗೆ, ಪೋಷಕರಿಗೆ ಈ ಸರ್ಕಾರಿ ಶಾಲೆ ಅಂತಂದ್ರೆ ಅವರು ಈಗಿನ ಮಕ್ಕಳ ತಂದೆ ತಾಯಂದ್ರು ಕೂಡ ಮೊದಲು ಈ ಕನ್ನಡ ಶಾಲೆ ಅಥವಾ ನೀವೇನ್ ಹೇಳ್ತಿದ್ರಿ ಈಗ ಸರ್ಕಾರಿ ಶಾಲೆ, ಆ ಶಾಲೆಯಲ್ಲೇ ಕಲ್ತವ್ರಿದ್ದಾರೆ.
ಹೌದು.
ಆದ್ರೆ ಜಗತ್ತು ಹೇಗೆ ಮುಂದುವರಿತಾ ಹೋಗ್ತಾ ಇದೆಯೋ ಹಾಗೆ ತನ್ನನ್ನ ತಾನ ತೆರ್ಕೊಳ್ಳುವಲ್ಲಿ ಈ ಮಕ್ಕಳನ್ನ ಅವರು ಕಾನ್ವೆಂಟ್ ಸ್ಕೂಲ್ಗೆ ಹಾಕ್ತಾರೆ. ಅದು ಯಾವುದೋ ಒಂದು ಅವರ ತಪ್ಪು ಕಲ್ಪನೆ. ನಮ್ಮ ಮಕ್ಕಳು ಕಾನ್ವೆಂಟ್ ಸ್ಕೂಲಲ್ಲಿ ಓದಿದ್ರೆ ಮಾತ್ರ.
ತಪ್ಪು ಕಲ್ಪನೆ ನಿಜ.
ಆ ಒಳ್ಳೆ ವಿದ್ಯಾಭ್ಯಾಸ ಪಡಿತಾರೆ ಅಂತಕ್ಕಂತ ವಿಚಾರ ಅವ್ರ ತಲೆ ತಲೆಯಲ್ಲಿ ಇರುತ್ತಲ್ಲ, ಅದು
ಒಂದು ಉನ್ನತ ಮಟ್ಟಕ್ಕೆ ಪ್ರೈವೇಟ್ ಶಾಲೆಯಲ್ಲಿ ಓದಿದ್ರೆ ಮಾತ್ರ ಒಂದು ಉನ್ನತ ಮಟ್ಟಕ್ಕೆ ಬೆಳೀತಾರೆ ಅನ್ನೋದು ಅವರ ಒಂದು ಕಲ್ಪನೆ.
ಅದು ತಪ್ಪು ತಪ್ಪು ಖಂಡಿತ ತಪ್ಪು. ಯಾಕಂದ್ರೆ ಮಗುವಿನ ವಿಕಾಸ ಆಗುವುದು ಅವನ ಕೈಲಿರುತ್ತೆ.
ಹೌದು.
ಆತನ ಆತನ ತಿಳುವಳಿಕೆ, ಆತನ ಜ್ಞಾನವನ್ನ ಸಂಗ್ರಹಿಸಿಕೊಳ್ಳುವಂತ ಕೆಪಾಸಿಟಿ ಏನಿರುತ್ತೆ, ಕೆಪಾಸಿಟಿ ಅನ್ನೋಕ್ಕಿಂತ ಸಂಗ್ರಹ ಸಂಗ್ರಹಣಾ ಸಾಮರ್ಥ್ಯ ಇದೆಯಲ್ಲ, ಅದು ಮಗುವಿನ ಮೇಲಿರುತ್ತೆ. ನಾವು ಸುಮ್ನೆ ಆ ಅವ್ರಿಗೆ ಓದು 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 ಅಂತ ತಲೆಗೆ ತುಂಬ್ತಾ ಹೋದ್ರೆ ಯಾವ ಮಕ್ಕಳು ಕೂಡ ಅದನ್ನ ಆ ಓದಿನ ಕಡೆ ಗಮನ ಹರಿಸುವಂತದ್ದು ಅವ್ರ ಕೈಲಿರುತ್ತದು. ಅದಕ್ಕೆ ಸರ್ಕಾರಿ ಶಾಲೆ ಆದ್ರೇನು ಪ್ರೈವೇಟ್ ಸ್ಕೂಲ್ ಆದ್ರೇನು ಮಕ್ಕಳ ಅವರ ಜ್ಞಾನ, ಅವರ ಓದು ಕಲಿಕೆ ಕಲಿವಿಕೆಗೆ ಬಿಟ್ಟಂತ ವಿಚಾರ ಅದು. ಆದ್ರೆ ಏನೇ ಮಾಡಿ ಹಾ ಆದ್ರೆ
ಅವ್ರಿಗೆ ಬಿಟ್ಟಿದ್ದು. ಅವರು ಪ್ರೈವೇಟ್ ಸ್ಕೂಲಿಗೆ ಹೋದ್ರುನು ಅವ್ರು ಓದು ಅವ್ರ ಕೈಯಲ್ಲಿರುತ್ತೆ, ಸರ್ಕಾರಿ ಶಾಲೆಯಲ್ಲಿ ಓದಿದ್ರು ಅವರು ಓದು ಅವ್ರ ಕೈಯಲ್ಲಿರುತ್ತೆ.
ಈಗ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಹೆಂಗೆ ಈಗ ಎಲ್ರು ಮಾತಾಡ್ತಾರೆ, ಇಲ್ಲ ನನ್ನ ಮಕ್ಕಳನ್ನ ದೊಡ್ಡದು ಬೋರ್ಡಿಂಗ್ ಸ್ಕೂಲ್ ಓದಿಸ್ತಾ ಇದ್ದೀನಿ, ತುಂಬಾ ತುಂಬಾ ದೊಡ್ಡ ಮಿಷನರಿ ಸ್ಕೂಲಲ್ಲಿ ಓದಿಸ್ತಾ ಇದೀನಿ, ಡೊನೇಷನ್ ಸಿಕ್ಕಾಪಟ್ಟೆ ಕೊಟ್ಬಿಟ್ಟಿದ್ದೀನಿ, ನನ್ ಮಗ ನೈಂಟಿ ನೈನ್ ಮಾಡ್ತಾನೆ, ಹಂಡ್ರೆಡ್ ಮಾಡ್ತಾನೆ ಅಂತ ಎಲ್ಲ ಹೇಳ್ತಾರಲ್ಲ, ಇದು ಬಾಲ್ಯಾವಸ್ಥೆಯಲ್ಲಿ ಓಕೆ ಒಪ್ಕೊಳ್ಳೋಣ.
ಹೌದು
ಆದ್ರೆ ಇವತ್ತಿನ ನಮ್ಮ ಬೆಳೆದು ನಿಂತಿರುವ ಭಾರತ ದೇಶದಲ್ಲಿ ಅದೆಷ್ಟು ಉನ್ನತ ಹುದ್ದೆಗಳಲ್ಲಿ ಅಲಂಕರಿಸುವವರೆಲ್ಲರೂ ಕೂಡ ಸರ್ಕಾರಿ ಶಾಲೆಯಲ್ಲಿ, ಮುನ್ಸಿಪಲ್ ಶಾಲೆಗಳಲ್ಲಿ, ಕಾರ್ಪೊರೇಷನ್ ಶಾಲೆಯಲ್ಲಿ ಓದಿದವರೇ ಇವತ್ತು ಉತ್ತ ಉತ್ತಮವಾದ ಉನ್ನತವಾದಂತ ಉದ್ಯೋಗದಲ್ಲಿರುವಂತದ್ದು ಇರುವಂತದ್ದು.
ಹೌದು ಸರ್, ನಿಜ. ಹೌದು.
ಮೊದಲು ಅದನ್ನ ಪಾಲಕರು ಗಮನಿಸಬೇಕು. ಆದ್ರೆ ಹಾ ಅರ್ಥಕೊಳ್ಬೇಕು.
ಅವ್ರನ್ನವ್ರು ಅರ್ಥಕೋಬೇಕು ಅಂತ ಹೇಳಿ.
ಈಗ ನೋಡಿ ಅದೇ ಆಗೋಗ್ಬಿಟ್ಟಿದೆ.
ಹಾ.
ಏನಂತಂದ್ರೆ ಮೊದ್ಲೆಲ್ಲ ಸರ್ಕಾರಿ ಶಾಲೆಯಲ್ಲಿ ಇಷ್ಟೊಂದು ಈಗಿರುವಷ್ಟು ಸೌಲಭ್ಯಗಳು ಇರ್ತಾ ಇರ್ಲಿಲ್ಲ.
ಹೌದು.
ಬಟ್ ಇವಾಗ ಅದ್ಭುತವಾದಂತ ಸೌಲಭ್ಯಗಳಿದ್ದಾವೆ ನಮ್ಮಲ್ಲೂ.
ಅಂದ್ರೆ ಅವಾಗ ತುಂಬಾ ಹಿಂದೆ ಅಂದ್ರೆ ಯಾವ ಸೌಲಭ್ಯಗಳು ಇರ್ಲಿಲ್ಲ, ಅವಾಗನೇ ಉನ್ನತ ಮಟ್ಟಕ್ಕೆ ಬೆಳೆದಿದ್ದಾರೆ ಸರ್ಕಾರಿ ಶಾಲೆಯವರು. ಇವಾಗ ಆಲ್ಮೋಸ್ಟ್ ಎಲ್ಲಾ ಸ್ಪೆಷಾಲಿಟಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಇದೆ, ಪೌಷ್ಟಿಕ ಆಹಾರ ಇದೆ, ಎಲ್ಲ ಇದೆ ಅಂತ ನೀವು.
ಹೌದು ಹೌದು. ಈಗ ನಮ್ಮ ಸರ್ಕಾರಿ ಶಾಲೆಗಳು ಕೂಡ ಪ್ರೈವೇಟ್ ನಮ್ಮ ಈಗ ಏನು ಇವ್ರು ಓದ್ತೀನಿ ಅಂತಿರಲ್ಲ ಕಾನ್ವೆಂಟ್ ಶಾಲೆಗಳಿಗೆ, ಆ ಕಾನ್ವೆಂಟ್ ಶಾಲೆಗಳಿಗಿಂತ ನಾವೇನು ಕಡಿಮೆ ಇಲ್ಲ ಅನ್ನೋ ದೃಷ್ಟಿಯಲ್ಲಿ ಬೆಳೀತಾ ಇದ್ದೇವೆ.
ಹಾ.
ಆನ್ಲೈನ್ ಕ್ಲಾಸ್ಗಳಿದ್ದಾವೆ, ಆ ಓದಿಕೆಗೆ ಬೇಕಾದಂತ ಎಲ್ಲ ಎಕ್ವಿಪ್ಮೆಂಟ್ಸ್ ಗಳು ಸ್ಕೂಲಲ್ಲಿ ಅವೈಲೇಬಲ್ ಇರುತ್ತೆ.
ಹೌದು ಸರ್.
ಅದರಲ್ಲೂ ಸರ್ಕಾರದ ಶಾಲೆಗಳಲ್ಲಿ ಮಕ್ಕಳು ಬಡದ ಬಡತನದಿಂದ ಬಂದಿರ್ತಾರೆ, ಬಡವರು ಮಕ್ಕಳು ಬರ್ತಿದ್ದಾರೆ, ಅವ್ರಿಗೆ ಮನೆಗೆ ಹೋಗೋ ಬರೋದಕ್ಕೆ ಕಷ್ಟ ಆಗುತ್ತೆ ಅಂತ ಸೈಕಲ್ಗಳನ್ನು ಕೂಡ ವಿತರಿಸ್ತಾ ಇದ್ದಾರೆ.
ಹೌದು ಸರ್.
ಮಧ್ಯಾಹ್ನ ಬಿಸಿ ಊಟದ ಕಾರ್ಯಕ್ರಮ ಇದೆ, ಮಕ್ಕಳು ಹಸ್ಕೊಂಡು ಊಟ ಮಾಡುವ ಹಸ್ಕೊಂಡು ಓದಬಾರ್ದು ಅಂತ ಹೇಳಿ ಮಧ್ಯಾಹ್ನ ಬಿಸಿ ಊಟದ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಹ್ಮ್ ಇಷ್ಟೆಲ್ಲ ಇದ್ರೂ ಕೂಡ ಕನ್ನಡ ಶಾಲೆಗಳಿಗೆ ಮಕ್ಕಳು ಬರುವಿಕೆ ಬಹಳ ಕಡಿಮೆ ಆಗ್ತಾ ಇದೆ ಇವಾಗ, ಕಡಿಮೆ ಆಗ್ತಾ ಇದೆ.
ಹೌದು ಸರ್.
ಇದೊಂದು ಶೋಚನೀಯ ಸಂಗತಿ.
ಪೌಷ್ಟಿಕ ಆಹಾರ ಕೊಡ್ತಾರೆ, ಮೊಟ್ಟೆ ಕೊಡ್ತಾರೆ, ಆಲ್ಮೋಸ್ಟ್ ಕೆಲವೊಂದು ಆ ಆಹಾರ ಇದು ಏನಂತಾರೆ, ಆಹಾರ ಇದು ಸರಿ ಹೋಗ್ಲಿ ಅಂತ, ಹೆಲ್ತ್ ಇದು ಸರಿ ಹೋಗ್ಲಿ ಅಂತ ಆಲ್ಮೋಸ್ಟ್ ಬಾಳೆಹಣ್ಣಾಗಿರ್ಬೋದು, ಅದು ಸ್ವೀಟ್ ಆಗಿರ್ಬೋದು, ಆಹಾರ ಪದ್ಧತಿ ಈಗಿನ ಇದ್ರಲ್ಲಿ ಸರಿಯಾಗಿದೆ.
ಕೊಡ್ತಾರೆ ಊಟ.
ಬಟ್ ಯಾಕೆ ಅಷ್ಟು ಇಗ್ನೋರೆನ್ಸ್ ಮಾಡ್ತಿದ್ದಾರೆ ಅಂತ?
ಅಂದ್ರೆ ಇದು ವಿದ್ಯಾರ್ಥಿಗಳಲ್ಲಿ ಇಲ್ಲ ಇದು ಇಗ್ನೋರೆನ್ಸ್ ಅಂತ ಮನಸ್ಥಿತಿ ಅಂತಂದ್ರೆ ಅವ್ರ ಅಪ್ಪ ಅಮ್ಮಂದು. ಆ, ನಾವು ಅವ್ರ ಅಪ್ಪ ಅಮ್ಮನ ಬೈತೀವಿ ಅಂತಂದ್ರೆ ಅವರೆಲ್ಲ ನಮ್ಮ ಕಾಲಘಟ್ಟದವರಲ್ವಾ?
ಪೇರೆಂಟ್ಸ್.
ಹ್ಮ್ ಯಾರಾದ್ರೂ ಒಳಿತನ್ನೇ ಅಂದ್ರೆ ಇವಾಗೊಂದು ಸ್ಥಾನಮಾನ ಒಳ್ಳೇದ್ ಸಿಗುತ್ತೆ ಅಂತ ಅನ್ನೋದನ್ನ ಮಾತ್ರ ಯೋಚನೆ ಮಾಡ್ತಾರೆ ಅವರು. ಅಂದ್ರೆ ಪಕ್ಕದ ಮನೆಯವರು ಯಾರೋ ಒಬ್ರು I T job ಅಲ್ಲಿ ಇದ್ದವ್ರು, I T sector ಅಲ್ಲಿ ಇದ್ದವ್ರು ಅವ್ರ ಮಕ್ಕಳನ್ನ ಕಾನ್ವೆಂಟ್ ಸ್ಕೂಲ್ಗೆ ಹಾಕಿದ್ದಾರೆ ಅಂದ್ರೆ ನಾವೇನ್ ಕಡಿಮೆನಾ, ನಾವು ಹಾಕ್ತಿವಿ. ಅದ್ರಲ್ಲಿ ಭೇದ ಭಾವ ಮಾಡ್ತಿದ್ದಾರಲ್ಲ, ಅದು ಒಂದ್ ಸ್ವಲ್ಪ ಖೇದ ಅನ್ಸುತ್ತೆ.
ಬಟ್ ಸರ್, ನಮಗೇನ್ ಅನ್ಸುತ್ತೆ ಅಂತಂದ್ರೆ, ಈಗ ಪೇರೆಂಟ್ಸ್ ಮಕ್ಕಳು ನೀವು ಸರ್ಕಾರಿ ಶಾಲೆಗೆ ಹಾಕಿದ್ರು ಹೋಗ್ತಾರೆ, ಪ್ರೈವೇಟ್ ಶಾಲೆಗೆ ಹಾಕಿದ್ರು ಹೋಗ್ತಾರೆ. ಬಟ್ ಈ ಪೇರೆಂಟ್ಸ್ ಯಾಕೆ ಈ ತರ ಇದು ಮಾಡ್ತಾರೆ? ನನ್ಗನ್ಸೋ ಪ್ರಕಾರ ಈಗ ಪ್ರೈವೇಟ್ ಶಾಲೆಯಲ್ಲಿ ಒಂದು ಶಿಸ್ತು, ಮತ್ತೆ ಏನಂತಾರದು ಸಮವಸ್ತ್ರ, ಯೂನಿಫಾರ್ಮ್ ಇದೆಲ್ಲ ಸ್ವಲ್ಪ ಬೀಡಿಂಗ್ಸು ಸ್ವಲ್ಪ ನೋಡಕ್ಕೆ ಚೆನ್ನಾಗಿ, ಸ್ವಲ್ಪ ರಿಚ್ ಆಗಿ ನೋಡೋದಕ್ಕೆ ಚೆನ್ನಾಗಿದ್ದಾವಂತ ಈ ತರ ಮಾಡ್ತಾರ ಏನೋ ಗೊತ್ತಿಲ್ಲ. ಬಟ್
ಅಲ್ಲ, ನಿಮ್ಗೆ ಒಂದ್ ಹಂಗೆ ಹೇಳ್ತೇನಮ್ಮ, ಏನಂದ್ರೆ ಒಂದು ಮಗುವಿಗೆ ಒಳ್ಳೆ ರೀತಿ ಬಟ್ಟೆಗಳನ್ನ ಮತ್ತು ಬ್ಯಾಗ್, ಪುಸ್ತಕ ಬರೆಗಳನ್ನ ಕೊಟ್ರು ಮಗುವನ್ನ ನೋಡೋದಕ್ಕೆ ಬಾ ಬಾಹ್ಯವಾಗಿ ಅದ್ಭುತವಾಗಿ ಕಾಣೋ ರೀತಿ ಮಾಡಿದ್ರೆ ಆತನ ಮಸ್ತಕದಲ್ಲಿ ಏನಿದೆ ಅನ್ನುವಂಥದ್ದು ಯಾರಿಗ್ ಗೊತ್ತಿರುತ್ತೆ?
ಹಾ, ಹೌದು ಸರ್, ನಿಜ.
ಹ್ಮ್ ತಲೆ ಖಾಲಿ ಇದ್ದು ಮೇಲೆಲ್ಲ ಅದ್ಭುತವಾಗಿ ಸಿಂಗಾರ ಮಾಡ್ಕೊಂಡಿದ್ರೆ ಅದು ವಿದ್ಯಾರ್ಥಿ ಅನ್ಸ್ಕೊಳ್ಳಲ್ಲ. ನಮ್ ಕನ್ನಡ ಶಾಲೆಗೆ ಬನ್ನಿ ನೋಡಿ, ಒಂದು ಹುಡುಗಂದು ಹಂಗೆ ನಾವು ನಮ್ಮೂರ್ನ ನಾವು ನಮ್ಮ ಕನ್ನಡ ಶಾಲೆಗಳ ಬಗ್ಗೆ ನಾವು ಕೆಟ್ಟದಾಗಿ ಮಾತಾಡೋದು ತಪ್ಪಾಗುತ್ತೆ. ಯಾಕಂದ್ರೆ ಬಡತನದಿಂದಾನೇ ಬಂದಿರ್ತಾರೆ ವಿದ್ಯಾರ್ಥಿಗಳು, ಅವ್ರಿಗೆ ಹಾಕೊಳ್ಳಿಕ್ ಸರಿಯಾದಂತ ಬಟ್ಟೆಗಳಿರಲ್ಲ.
ಹೌದೌದು
ಆದ್ರೆ ಬಿಡ್ರಿ, ಆವಾಗಿನ ಕಾಲದಕ್ಕಿಂತ ಇವಾಗ ಎಷ್ಟೋ ಒಂದ್ ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆ. ಬಟ್ ಇವಾಗ ನಮ್ಮ ಸ್ಕೂಲಲ್ಲಿ ಒಂದು ಪ್ರಶ್ನೆ ಕೇಳಿದ್ರೆ ಅವ್ರು ನಾಲ್ಕು ನಾಲ್ಕು ಉತ್ತರ ಕೊಡ್ತಾರೆ, ತಾರ್ಕಿಕವಾಗಿ ಉತ್ತರ ಕೊಡ್ತಾರೆ.
ಹೌದೌದು ಸರ್.
ಆಮೇಲೆ ಅದನ್ನ ಅಂದ್ರೆ ಕ್ರೇಜಿ ಉತ್ತರಗಳನ್ನು ಕೊಡ್ತಾರೆ ಅವರು. ಒಂದು ಪ್ರಶ್ನೆಗೆ ನಮ್ಮ ಕನ್ನಡ ಶಾಲೆ ಮಕ್ಕಳ ಹತ್ರ ಎರಡೆರಡು ಮೂರ್ ಮೂರು ಉತ್ತರ ಇರುತ್ತೆ. ಆದ್ರೆ ಎಕ್ಯುರೇಟ್ ಆಗಿ ಉತ್ತರ ಅಂದ್ರೆ ಇದೇ ಇದಕ್ಕೆ ಉತ್ತರ, ಇದನ್ನೇ ಕಂಠಪಾಠ ಮಾಡ್ಬೇಕು ಅನ್ನೋಂಥದ್ದು ಕಾನ್ವೆಂಟ್ ಸ್ಕೂಲ್ ಅಂತ.
ಹೌದೌದು ಹೌದು ಸರ್, ನಿಜ.
ಹ್ಮ್ ಅದಕ್ಕೆ ಅವರು ಮಾರ್ಕ್ಸ್ಗೋಸ್ಕರ ಓದ್ತಾರೆ, ನಮ್ಮವ್ರು ಬದುಕಕ್ಕೋಸ್ಕರ ಓದ್ತಾರೆ ಅಷ್ಟೇ.
ಹ್ಮ್ ಸರ್ಕಾರಿ ಶಾಲೆಯಲ್ಲಿ ಆಲ್ಮೋಸ್ಟ್ ಏನಂತಾರೆ, ಓದೋದ್ರ ಜೊತೆಗೆ ಆಟ ಪಾಠ ಅವರು ಆಲ್ಮೋಸ್ಟ್ ಎಲ್ಲ ಅವ್ರು ಯಾವ ತರ ಇರಬೇಕು, ಡಿಪೆಂಡ್ ಆಗಿ ಹೆಂಗ್ ಬದುಕ್ಬೇಕು ಅನ್ನೋದು ಸರ್ಕಾರಿ ಶಾಲೆ ಮಕ್ಕಳ ಹತ್ರ ಮಕ್ಳಿಗೆ ಗೊತ್ತಿರುತ್ತೆ.
ಹಂಗೆ ನಾವು ಸಂಸ್ಕಾರವನ್ನು ಹೇಳಿಕೊಡ್ತೀವಿ ಕನ್ನಡ ಶಾಲೆಯಲ್ಲಿ. ಹಿಂಗೆ ನಾವು ಮೊನ್ನೆ ಮಾತಾಡ್ತಾ ಮಾತಾಡ್ತಾ ಹಂಗೆ ಎಲ್ಲೋ ಯಾರೋ ಕರೆದಿದ್ರು, ಆ ಒಂದು ಆ ವಿಚಾರದಲ್ಲಿ ಮಾತನಾಡ್ಲಿಕ್ಕೆ ಹೋದಾಗ ನಾನು ಹಂಗೆ ಮಾತಾಡ್ತಾ ಮಾತಾಡ್ತಾ ಒಂದು ಅವ್ರಿಗೆ ಒಂದು ಕತೆ ಹೇಳಿದ್ದೆ. ಆ ಒಂದು ಓ ಒಂದು ಗಲ್ಲಿ, ಓಣಿ ಅಂತ ಕರೀತಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ.
ಹಾ
ಒಂದು ಓಣಿಯಲ್ಲಿ ಆ ಒಬ್ಬ ಒಂದಿಬ್ರು ಜನ ಹೆಣ್ಮಕ್ಳು, ಒಬ್ಬ ಮಗ ಕಾನ್ವೆಂಟ್ ಸ್ಕೂಲ್ಗೆ ಹೋಗ್ತಾನೆ, ಒಬ್ಬ ಮಗ ಕನ್ನಡ ಸ್ಕೂಲ್ಗೆ ಹೋಗ್ತಾರೆ. ಇಬ್ರು ಜೊತೆಗೆ ನೀರ್ ತರ್ತಿರ್ತಾರೆ. ನಲ್ಲಿಯಿಂದ ನೀರ್ ತರುವಾಗ ಆ ಕಾನ್ವೆಂಟ್ ಶಾಲೆ ಮಗ ಬರ್ತಾನೆ, ಓಡಿ ಬಂತ ಸ್ಕೂಲಿಂದ ಬಂದ ತಕ್ಷಣ ಓಡಿ ಹೋಗಿ ಇವಳ ಅಮ್ಮ ಹೋಗಿ ಅವ್ನ ಬ್ಯಾಗ್ ತಕೊಳ್ಳೋದೇನು, ತಗೊಂಡೋಗಿ ಆ ಮನೆಗೆ ಕರ್ಕೊಂಡು ಹೋಗೋದೇನು. ಅದೇ ಕನ್ನಡ ಶಾಲೆಯ ಮಗ ಬಂದ ಅಲ್ಲಿಂದ ಅವ್ರ ಅಮ್ಮನ್ ನೋಡ್ತಾನೆ, ಓಡಿ ಬಂದು ಬ್ಯಾಗ್ ಬಿಸಾಕ್ಬಿಟ್ಟು ಅಮ್ಮ ನಾನ್ ತರ್ತೀನಿ ತಾ ಅಂತ ಹೇಳಿ ಒಂದ್ ಕೊಡ ತುಂಬಿರೋ ಕೊಡವನ್ನ ತನ್ನ ಹೆಗಲ ಮೇಲೆ ಇಟ್ಕೊಂಡು ಅಮ್ಮನ್ ಕರ್ಕೊಂಡು ಮನೆಗೆ ಹೋಗ್ತಾನೆ. ಇದು ಯಾವ ಸಂಸ್ಕಾರ? ಕನ್ನಡ ಶಾಲೆಯಲ್ಲಿ ಕಲಿಸ್ಕೊಟ್ಟ ಸಂಸ್ಕಾರ ಯಾವುದು?
ನಿಜ ಸರ್.
ಕಾನ್ವೆಂಟ್ ಸ್ಕೂಲಲ್ಲಿ ಕಲಿಸ್ಕೊಟ್ಟಂತ ಸಂಸ್ಕಾರ ಏನು?
ನಿಜ ಸರ್. ಕನ್ನಡ ಶಾಲೆಯಲ್ಲಿ ಕಲ್ತಂತ ಇದೇ ಸ್ವಲ್ಪ ಗ್ರೇಟ್ ಅನ್ಸುತ್ತೆ, ಮತ್ತೆ ಹೆಮ್ಮೆನೂ ಅನ್ಸುತ್ತೆ.
ಮತ್ತೆ ನಾವೆಲ್ಲ ಏನು, ನಾವು ಮೊದ್ಲು ಕನ್ನಡ ಶಾಲೆಯಿಂದಾನೇ ಕಲಿತ್ ಬಂದವರು.
ಮತ್ತೆ ಇನ್ನೊಂದು
ನಾವೆಲ್ಲ ಕನ್ನಡದ ಕನ್ನಡ ಸ್ಕೂಲ್ ಅಂದ್ರೆ ಕನ್ನಡ ಅನ್ನೋಕ್ಕಿಂತ ನಾವು ಅವಾಗ ಸರ್ಕಾರಿ ಸ್ಕೂಲ್ ಅಂತ ಇರ್ಲಿಲ್ಲ ಯಾರು. ಎಲ್ಲಿ ಹೋಗ್ತೀಯ ಅಂದ್ರೆ ನಾವು ಕನ್ನಡ ಶಾಲೆಗೆ ಹೋಗ್ತೀವಿ ಅಂತ ಹೇಳ್ತಿದ್ವಿ ಆವಾಗಿನ ಕಾಲದಲ್ಲಿ.
ಹಾ ಹೌದು.
ಆದ್ರೆ ಇವಾಗ ನಾವು ಅವ್ರಿಗೆ ಅಲ್ಲೇ ಕಲ್ತ್ ಬಂದಿದ್ದು.
ಹಾ ಸರ್.
ಅದಕ್ಕೆ ನಾವು ಎಲ್ಲಿ ಹೋದ್ರು ಬದುಕೊಂತೀವಿ, ಒಂದ್ ತುತ್ತು ಅನ್ನಕ್ಕಂತೂ ಕೊರತೆ ಆಗಲ್ಲ. ಹೆಂಗೆ ಯಾವ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಬಿಟ್ಟು ಬಂದ್ರು ಪಾರ ಹಾ ಬದುಕಿ ಬರ್ತೀವಿ ಅನ್ನುವಂತ ಧೈರ್ಯ ಮತ್ತು ಅಚಲವಾದ ನಂಬಿಕೆ ನಮ್ಮಲ್ಲಿ ಇರುತ್ತೆ.
ಎಲ್ಲಿ ಹೋದ್ರುನು ಬದುಕ್ತೀನಿ ಅನ್ನೋ ಇದು.
ಆದ್ರೆ ಕಾನ್ವೆಂಟ್ ಸ್ಕೂಲ್ ಅಲ್ಲಿ ಹಂಗಿಲ್ಲ.
ಹೌದು ಹೌದು
ಅವ್ರದ್ದು ನೈಂಟಿ ನೈನ್ ಬರೋದ್ರಲ್ಲಿ ಒಂದು ಎರಡ್ ಪರ್ಸೆಂಟ್ ಕಡಿಮೆ ಆದ್ರು ಅವ್ರು ಮೊದ್ಲು ನೆನಪಾಗೋದು ಹಗ್ಗನೋ ಇಲ್ಲ ಬಾವಿನೋ ಹೊಳೆನೋ.
<laughs> ನಿಜ.
ಮನೇಲಿ ಅಪ್ಪ ಅಮ್ಮ ಅಷ್ಟು ಸ್ಟ್ರಿಕ್ಟ್ ಆಗಿ ಬೆಳೆಸ್ಬಿಟ್ಟಿರ್ತಾರ ಅವ್ರನ್ನ, ನೀನ್ ನೈಂಟಿ ನೈನ್ ತರ್ಬೇಕು ಅಂದ್ರೆ ತರ್ಬೇಕು. ಅದ ನೈಂಟಿ ನೈನ್ ತಗೊಂಬಂದ್ ಏನ್ ಮಾಡ್ತಾರೆ?
ಹೌದೌದು
ಹೊಟ್ಟೆ ಇದು ಒಂದ್ಗೇನ್ ಹೊಟ್ಟೆ ಇದೆ ಅಲ್ಲ, ಅದಕ್ಕೆ ಅನ್ನ ಹುಟ್ಸೋದು ಏನು ಅಂತ ಅವ್ರಿಗೂ ಗೊತ್ತಿಲ್ಲ.
ಗೊತ್ತಿರೋದಿಲ್ಲ ಬರೀ.
ಒಂದ್ ವೇಳೆ ನಾನ್ ಫೇಲ್ ಆದ್ರೆ ಏನಂತೆ, ನಾಳೆ ಇವತ್ತು ಎಷ್ಟೋ ಜನ ದೊಡ್ಡ ದೊಡ್ಡ ಕಂಪನಿಯ ಮುಖ ಮುಖ್ಯಸ್ಥರ ಬಗ್ಗೆ ವಿಚಾರ ಮಾಡಿ ನೋಡಿ ಒಂದ್ಸರ್ತಿ, Bill Gates, Warren Buffett, Elon Musk, Sachin Tendulkar, Virat Kohli, Aamir Khan, ಅಷ್ಟೇ ಯಾಕೆ, ತುಂಬಾ ದೊಡ್ಡ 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 ಕಂಪನಿಯ ಉತ್ತಮ ಸ್ಥಾನದಲ್ಲಿರುವ ದೊಡ್ಡ ದೊಡ್ಡ ಕಂಪನಿಯ ಮುಖ್ಯಸ್ಥರುಗಳು ಕೂಡ ಲಾಸ್ಟ್ ಬೆಂಚರ್ಸ್ಗಳೇ.
ಹೌದು. ಹ್ಮ್ ಹೌದು.
ಹ್ಮ್ ಜೀವನದಲ್ಲಿ ಅವರು ವಿದ್ಯಾಭ್ಯಾಸ ವಿದ್ಯಾಭ್ಯಾಸದಲ್ಲಿ ಸೋ ಸೋಲುಂಡೋರೆ.
ಹೌದು ಸರ್.
ಆದ್ರೆ ಅವರು ಹೆಂಗೋ ಅವರು ತಾಳ್ಮೆಗೆಡ್ಲಿಲ್ಲ, ದಿಕ್ಕೆಡ್ಲಿಲ್ಲ, ಅವ್ರೇನೋ ಒಂದು ಸಾಧನೆ ಮಾಡಿ ಅದ್ಭುತವಾದ ಸ್ಥಾನದಲ್ಲಿದ್ದಾರೆ. ಅದನ್ನ ನಾವು ಯೋಚನೆ ಮಾಡಲ್ಲ. ಈಗಿನ ಕಾಲದ ಮಕ್ಕಳು ಮುಂಗೋಪಿಗಳಾಗ್ಬಿಟ್ಟಿದ್ದಾರೆ.
ಹೌದು.
ಇವಾಗ ಏನಾದ್ರೂ ಒಂದ್ ಸ್ವಲ್ಪ ಅವ್ರ ಅಪ್ಪ ಅಮ್ಮ ಸ್ವಲ್ಪ ಜೋರ್ ಮಾಡಿದ್ರೆ ಸಾಕು, ಅಮ್ಮನ ಜೊತೆ ಮಾತಾಡೋದು, ಮನೆ ಬಿಟ್ಬಿಟ್ಟು ಹೋಗೋದು, ಸಾಯ್ತೀನಿ ಅಂತ ಹೇಳೋದು. ಇದು ಎಲ್ಲ ಇವತ್ತಿನ ಕಾಲಘಟ್ಟದಲ್ಲಿ ಬಹಳ ಶೋಚನೀಯ ಸಂಗತಿ ಆಗೋಗ್ಬಿಟ್ಟಿದೆ. ಅದರಲ್ಲಿ ಸರ್ಕಾರಗಳು ಕೂಡ ಸರ್ಕಾರಿ ಶಾಲೆಗಳನ್ನ ಮುಚ್ಚಿಸುವಲ್ಲಿ ಬಹಳ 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 ಕೆಲಸ ಮಾಡ್ತಾ ಇದ್ದಾವೆ, ಮುಚ್ಚಿಸುವಂತ ಕೆಲಸ ಮಾಡ್ತಿದ್ರೆ. ಯಾಕಂದ್ರೆ ನಮ್ಮಂತ ಪಾಲಕರು ಪೋಷಕರು ಕನ್ನಡ ಶಾಲೆಯನ್ನ ಧಿಕ್ಕರಿಸಿ ನಿಂತಾಗ ಇನ್ನೇನ್ ಮಾಡ್ಬೇಕು, ಖಾಲಿ ಬಿಲ್ಡಿಂಗ್ ಒಂದೇ ಏನಕ್ಕೆ ಅಂತ ಡೆಮಾಲಿಷ್ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಅಂದ್ರೆ ಇದನ್ನೆಲ್ಲವನ್ನು ತಡಿಬೇಕಾಗಿದೆ.
ಹ್ಮ್ ನಿಜ ಸರ್.
ತಮ್ಮ ತಮ್ಮ ಮಕ್ಕಳುಗಳನ್ನ ಆದಷ್ಟು ಸಣ್ಣ ಕನ್ನಡ ಶಾಲೆ ಅಂತಂದ್ರೆ ಸರ್ಕಾರಿ ಶಾಲೆಗಳಿಗೆ ದಾಖಲಿಸುವ ಮೂಲಕ ಕನ್ನಡ ಶಾಲೆಗಳು ಉಳಿಸಿಕೊಳ್ಬೇಕಾದಂತ ಬಹಳ ದೊಡ್ಡ.
ಪೇರೆಂಟ್ಸಿಗೆ ಗೊತ್ತಾಗ್ಬೇಕು ಸರ್ ಇದು. ಯಾಕಂದ್ರೆ ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಬೆಳಿ ಓದಿದ್ರೆ ಇಲ್ಲಿ ಒಂಥರ ಮನಸ್ಥಿತಿ ಬೆಳೆಯುತ್ತೆ, ಆ ಧೈರ್ಯ ಎಲ್ಲ ಆಲ್ಮೋಸ್ಟ್ ಗ್ರೇಟ್ ಅನ್ಸ್ಬೋದು. ಬಟ್ ಇಲ್ಲಿ ಪ್ರೈವೇಟ್ ಸ್ಕೂಲಲ್ಲಿ ಓದಿದ್ರೆ ಬರೀ ಬುಕ್, ಅವರು ಟೀಚರ್ಸ್ ಏನ್ ಮಾಡ್ತಾರೆ, ಇದನ್ನ ಓದ್ಬೇಕು ಅಂದ್ರೆ ಅದನ್ನ ಅಷ್ಟೇ ಬೈ ಬೈಹೆಟ್ ಮಾಡಿಸಿ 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 ಫುಲ್ ಬುಕ್ ಒಂಥರ ಪ್ರಿಂಟ್ ಮಾಡ್ದಂಗೆ ಮಾಡ್ಬಿಟ್ಟಿರ್ತಾರೆ. ಅದನ್ನ ಅಷ್ಟೇ ಅವ್ರು ಓದಿ ಎಕ್ಸಾಮ್ ಬರೀತಾರೆ, ninety nine ninety eight ninety nine marks ತಗೋತಾರೆ.
ಬಟ್ ಈ ಪೇರೆಂಟ್ಸಿಗೂ ಅಷ್ಟೇ ಬೇಕು, ಬೇಕಾಗಿರುತ್ತೆ.
ಇಲ್ಲ, ನನಗೆ ನನಗೆ ಇನ್ನೊಂದು ಇನ್ನೊಂದು ಕೆಟ್ಟ ಕುತೂಹಲದ ಪ್ರಶ್ನೆ ಏನಂತಂದ್ರೆ, ಮೊದ ಮೊದಲಿಗೆ L K G U K G ಅಂತ ಇವರು ಅಡ್ಮಿಷನ್ ಮಾಡಕ್ ಹೋದಾವಾಗ್ಲೇ ಹೇಳ್ತಾರೆ, ಎರಡ್ ಲಕ್ಷ ಫೀಸು, ಮತ್ತೆ ಇಪ್ಪತ್ತೈದು ಹೋಮ್ ವರ್ಕ್ ಬುಕ್, ಇಪ್ಪತ್ತೈದು ಶಾಲೆಯೊಳಗೆ ಬರೆಯುವಂತ ಬುಕ್ಗಳು, ಇವ್ರು ಸಾಕ್ಸು, ಆಮೇಲೆ ಶೂಸು, ಬಟ್ಟೆ, ಯೂನಿಫಾರ್ಮ್ ಎಲ್ಲ ಸೇರ್ಸಿನೇ ಎಲ್ ಕೆ ಜಿ ಓದೋ ಒಂದು ಮಗುವಿನ ಶಿಕ್ಷ ಶಿಕ್ಷಣದ ಖರ್ಚೇ ಬರುತ್ತೆ ಒಂದು ಎರಡೂವರೆ ಮೂರು ಲಕ್ಷದ ಹತ್ತತ್ರ.
ಹೌದು ಹೌದು ಸರ್, ನಿಜ.
ಅಲ್ರಿ, ಆತ ಕಲಿತಾ ಇರೋದು L K G, M B B S ಇದು ಯಾವ್ದದು ಇಂಜಿನಿಯರಿಂಗ್ ಅಲ್ಲ.
ಹೌದೌದು ಸರ್. ಹಾ, ನಿಜ ನಿಜ ಸರ್.
ಅದೇ ಕನ್ನಡ ಶಾಲೆ ಅಥವಾ ಸರ್ಕಾರಿ ಶಾಲೆಗಳಲ್ಲಿ ಮೂರು ಲಕ್ಷ ಖರ್ಚು ಮಾಡ್ಬಿಟ್ರೆ ಆತನ ಪದವಿ ಶಿಕ್ಷಣನೂ ಮುಗಿದು ಹೋಗ್ಬಿಡುತ್ತೆ.
ಅಷ್ಟಷ್ಟು ಹೈಯರ್ ಎಜುಕೇಶನ್. ಹಾ, ನಿಜ ನಿಜ ಸರ್, ಹೌದು.
ಹ್ಮ್ ಅದನ್ನ ಆಲ್ಮೋಸ್ಟ್ ಎಜುಕೇಶನ್ ಅವನು ಸ್ವಲ್ಪ ಚೆನ್ನಾಗಿ ಓದಿ ಗ್ರಾ ಒಳ್ಳೆ ರ್ಯಾಂಕ್ ಅಲ್ಲಿ ಇದ್ರೆ, ಗೌರ್ಮೆಂಟ್ ಸೀಟ್ ಅಲ್ಲಿ ಸಿಕ್ ಗೌರ್ಮೆಂಟ್ ಕೋಟಾದಲ್ಲಿ ಸೀಟ್ಗಳು ಸಿಕ್ತು ಅಂದ್ರೆ ಮೂರ್ ಮೂರೂವರೆ ನಾಲ್ಕು ಲಕ್ಷದಲ್ಲಿ ಅವ್ರು ಇದು ಹೈಯರ್ ಎಜುಕೇಶನ್ ಮುಗ್ದೋಗ್ಬಿಡುತ್ತೆ, ಒಂದು ಅವ್ರೊಂದು ಜಾಬ್ಗೂ ಸೇರ್ಕೊಂಡ್ಬಿಡ್ತಾರೆ.
ಅವ್ರ ಆಲ್ಮೋಸ್ಟ್ ಎಜುಕೇಶನೇ ಕಂಪ್ಲೀಟ್ ಆಗುತ್ತೆ. ಹ್ಮ್, ಹೌದು ಸರ್.
ಆದ್ರೆ ಇವರು L K G U K G ಓದಿಸೋದಕ್ಕೇನೆ ಒಂದ್ ಎರಡ್ ಲಕ್ಷ ಎರಡೂವರೆ ಲಕ್ಷ ಖರ್ಚು ಮಾಡ್ತಿದ್ದಾರೆ ಇವತ್ತಿನ ಕಾಲದಲ್ಲಿ. ಏನ್ ಮಾಡೋದು
ಅಲ್ಲ ಸರ್, ಆ L K G U K G ಮಕ್ಕಳಿಗೆ ಆ ಬ್ಯಾಗ್ ಬ್ಯಾಗ್ ಭಾರನೇ ಹೊರುವಷ್ಟು ಇದು ಇರೋದಿಲ್ಲ. ಬಟ್ ಅಷ್ಟು ಭಾರ ಭಾರ ಇದನ್ನೆಲ್ಲ ಬುಕ್ಸ್ ಎಲ್ಲ ಇಟ್ಟು ಕಳಿಸ್ತಾರೆ ಇವರು. ಆ ಬುಕ್ಸ್ ನೋಡಿದ್ರೆ ಡಿಗ್ರಿ ಸ್ಟೂಡೆಂಟ್ಸ್ ಕೂಡ ಅಷ್ಟು ಬುಕ್ಸ್ ತಗೊಂಡ್ ಹೋಗೋದಿಲ್ಲ.
ಇಲ್ಲ, ಮೊನ್ನೆ ಕಾನೂನು ಸುಪ್ರೀಂ ಕೋರ್ಟ್ ಕೂಡ ನ್ಯಾಯಾಲಯದಲ್ಲಿ ತೀರ್ ತೀರ್ಪು ಕೊಟ್ಟಿದೆಯಲ್ಲ, L K G U K G first class ಏಳನೇ ತರಗತಿವರೆಗೂ ಇಷ್ಟು ತೂಕದ ಬ್ಯಾಗ್ ಮಾತ್ರ ಅಲೋ ಮಾಡ್ಬೇಕು ಅಂತ ಹೇಳಿ. ಯಾಕಂದ್ರೆ ಅವ್ರದ್ದು ಬೆನ್ನು ಮೂಳೆಗಳ ಸವೆತ ಮತ್ತು ಬಾಗುವಿಕೆಗೆ ಕಾರಣ ಆಗೋಗ್ಬಿಟ್ಟಿದೆ ಅದು ಭಾರವಾದ ಬ್ಯಾಗುಗಳು. ಸುಪ್ರೀಂ ಕೋರ್ಟ್ ಹೈಕೋರ್ಟ್ ನಲ್ಲಿ ಕೂಡ ತೀರ್ಪು ತೀರ್ಪು ಕೊಟ್ಟಿದ್ದಾರೆ.
ಹೌದೌದು,
ಯಾರು ಪಾಲಿಸ್ತಿದ್ದಾರೆ ಅದನ್ನ? ಯಾರು ಪಾಲಿಸಲ್ಲ. ಈಗ ಬೇಕಾಗಿರೋದು ಮಕ್ಕಳಿಗೆ ಬುಕ್ ಅಲ್ಲ, ಬುಕ್ಸು ಬುಕ್ ಓದುವಂಥದ್ದು ಬರೆಯುವಂಥದ್ದು ಬರೀ ಬುಕ್ಕಿನ ಜ್ಞಾನ ಅಲ್ಲ, ಅವ್ರಿಗೆ ಬೇಕಾದ ಸಾಮಾಜಿಕ ಜ್ಞಾನ ಕೂಡ ಬೇಕಾಗಿದೆ ಅವ್ರಿಗೆ.
ಪಾಲಿಸ್ತಿಲ್ಲ. ಹೌದೌದೌದು.
ಅವ್ರಿಗೆ ಏನಂತಂದ್ರೆ ಜೀವನದಲ್ಲಿ ಸಂಸ್ಕಾರನೂ ಅತಿ ಮುಖ್ಯವಾದಂಥದ್ದು.
ಹೌದು ಸರ್.
ಆ ಸಂಸ್ಕಾರವನ್ನು ತುಂಬುವಂತ
ಬುಕ್ಕು ಅವ್ರು ಎಷ್ಟು ಓದ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಅವ್ರಿಗೆ ಬದುಕೋ ರೀತಿ ನೀತಿ ಅಥವಾ ಸಾಮಾಜಿಕ ಜ್ಞಾನ ಮುಖ್ಯವಾಗಿ ಬೇಕಾಗುತ್ತೆ.
ಹ್ಮ್ ಸಂಸ್ಕಾರಗಳು ಮತ್ತೆ ಹಿರಿಯರಿಗೆ ಕಿರಿಯರಿಗೆ ಕೊಡುವಂತ ಗೌರವಗಳು, ತಾಳ್ಮೆ, ಎಲ್ಲದಕ್ಕಿಂತ ಮುಖ್ಯವಾಗಿ ತಾಳ್ಮೆ, ನಂಬಿಕೆ, ಇವುಗಳ ಬಗ್ಗೆ ಬಹಳ ಬೋಧಿಸಬೇಕಾಗಿದೆ.
ಹೌದು ಹೌದು ಸರ್.
ಪುಸ್ತಕ ಪುಸ್ತಕ ತೆಗೆದುಕೊಂಡು ಬಂದು ಪುಸ್ತಕದಲ್ಲಿರುವ ಎಲ್ಲ ಪಠ್ಯಗಳನ್ನು ಬಾಯ್ಪಾಠ ಮಾಡಿದ್ರೆ ನಾಳೆ ಆತನಿಗೆ ತನ್ನ ಮೇಲೆ ತನಗೆ ನಂಬಿಕೆ ಇಲ್ಲ, ನಾನು ಈ ಜಗತ್ತಲ್ಲಿ ಸಾಧಿಸ್ತೀನಿ ಅನ್ನುವಂತ ಆತ್ಮಸ್ಥೈರ್ಯನೇ ಇಲ್ಲ ಅಂತಂದ್ಮೇಲೆ ಪುಸ್ತಕ ಓದಿ ಏನು ಪ್ರಯೋಜನ?
ಹಾ, ಹೌದು ಹೌದು ಸರ್. ಬರೀ ಪುಸ್ತಕ ಅದು ninety nine ninety eight ninety nine marks ತಗೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ಹೊರಗಿನ ಜ್ಞಾನ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ನಿಮ್ಮ ಅಭಿಪ್ರಾಯ.
ಹೌದು ಹೌದು, ಇಂಪಾರ್ಟೆಂಟ್ ಆಗುತ್ತೆ. ಹೌದು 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 ಹೌದು.
ಓಕೆ ಸರ್.
ಯಾಕೆಂದ್ರೆ ನಾವು ಶಿಕ್ಷಕರಾಗಿ ನೋಡ್ತಿದ್ದೀವಲ್ಲ ಈಗ ಎಷ್ಟೋ ವಿದ್ಯಾರ್ಥಿಗಳನ್ನ, ಬಹಳ ನಮ್ಮ ಜೊತೆ ನಮ್ಮ ಕೈ ಕೆಳಗೆ ಕಲ್ತಿರುವಂತ ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ಅದೇನೋ ಬಿಡಿ, ಅವರವರ ಕೆಲವು ವಿದ್ಯಾರ್ಥಿಗಳಂತೂ ಅವರು ಸುಧಾರಿಸಲ್ಲ ಅಂತವ್ರು ಸ್ವಲ್ಪ ಈ ಅವರು ಏನು ಕೆಟ್ಟ ಕೆಟ್ಟ ಹೀನಾಯ ಸ್ಥಿತಿಯಲ್ಲಂತೂ ಇಲ್ಲ, ಅವ್ರದ್ದು ಒಂದು ಏನೋ ಮಾಡ್ತಿದ್ದಾರೆ.
ಅವರು ಸ್ವಂತವಾಗಿ ಏನೋ ಒಂದ್ ಮಾಡ್ಕೋತಾರೆ, ಬಟ್
ಆದ್ರೂ ಆಲ್ಮೋಸ್ಟ್ ನಾವು ಶಿಕ್ಷಣ ಹಾಕಿಕೊಟ್ಟಂತ ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ಉನ್ನತವಾದ ಸ್ಥಾನ ಇವಾಗ ನೆನೆಸ್ತಿರ್ತಾರೆ, ನೆನಪಲ್ಲಿ ಇಟ್ಕೊಂಡಿರ್ತಾರೆ.
ಹಾ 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 ಹಾ
ಅಂತ ವಿದ್ಯಾರ್ಥಿಗಳು ನಮ್ಮ ಹತ್ರ ಪಾಸಾಗಿ ಹೋಗಿದ್ದಾರೆ. ಆದ್ರೆ ನನಗೆ ಕಳವಳಿ ಏನೇ ಸರ್ಕಾರ ಹತ್ರ ಒಂದೇ ಪ್ರಾರ್ಥನೆ ಏನು ಅಂತಂದ್ರೆ, ಆ ಈ ಕಾನ್ವೆಂಟ್ ಸ್ಕೂಲ್ಗಳನ್ನು ಅಂದ್ರೆ ಈಗ ಎಜುಕೇಶನ್ ಮಾಫಿಯಾ ಅನ್ನೋದು ಸ್ಟಾರ್ಟ್ ಆಗಿ ಹೋಗ್ಬಿಟ್ಟಿದೆ, ಶಿಕ್ಷಣ ಕೂಡ ಮಾರಾಟಕ್ಕಿದೆ.
ಹೌದು ಸರ್, ನಿಜ.
ಹಾಗಾಗಿ ಎಲ್ಲಿ ಹೆಚ್ಚು ಬೆಲೆಯಿಂದ ಶಿಕ್ಷಣ ದೊರಕುತ್ತೋ ಅಲ್ಲಿ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡ್ತಿದ್ದಾರೆ ಪಾಲಕರು, ಪೋಷಕರುಗಳು. ಹಾಗಾಗಿ ಶಿಕ್ಷಣ ವ್ಯಾಪಾರಕ್ಕೆ ಇಡಬಾರ್ದು, ಅದನ್ನ ಎಲ್ರಿಗೂ ಹಂಚುವ ರೀತಿ ಇರಬೇಕು. ಹಾಗಾಗಿ ಕೆಲವು ಸ್ಕೂಲುಗಳ ಮೇಲೆ ಕಂಪಲ್ಸರಿ ಅಂತಂದ್ರೆ ಕಡ್ಡಾಯವಾಗಿ ಹಾ ಕೊಳ್ಳಕೊಳ್ಳೋ ರೀತಿ ಇರಬಾರ್ದು, ಕೊಳ್ಳುವ ರೀತಿ ಆಗ್ಬಾರ್ದು.
ವಿದ್ಯೆನ ಹಂಚೋ ರೀತಿ ಇರ್ಬೇಕು ಹೊರತು ಒಂದು ಮಾರ್ಕೆಟ್ ಇರಬಾರ್ದು. ಹಾ
ದುಡ್ಡಿದ್ದವ್ರು ಮಾತ್ರ ವಿದ್ಯೆಯನ್ನು ಕೊಂಡ್ರೆ ಮತ್ತು ಬಡವರಂತ ಮಕ್ಕಳು ಏನ್ ಮಾಡ್ಬೇಕು? ಅವ್ರಿಗೆ ಸರ್ಕಾರಿ ಶಿಕ್ಷಣವೇ ಗತಿ ಅಲ್ಲ.
ಹೌದು ಹೌದು ಸರ್.
ಹ್ಮ್ ಅಂತ
ಇಲ್ಲಿ ತುಂಬಾ ಜನ ಆಲ್ಮೋಸ್ಟ್ ಬಡವರೇ ಇರ್ತಾರೆ, ಬಟ್ ಅವರು ತುಂಬಾ ಅದು ಇದು ಅಂತೇಳಿ ನಾವು ನಮ್ಮ ಅವ್ರು ಓದ್ತಾರೆ ಇವ್ರು ಓದ್ತಾರೆ.
ಇಲ್ಲ ಇಲ್ಲ ನೀವು ತಪ್ಪು ಕಲ್ಪನೆಯಲ್ಲಿ ಇದ್ದೀರಾ ಮೇಡಮ್. ಈಗ ನೀವು ನೋಡಿರ್ಮ ತಪ್ಪಲ್ಲಿ ತಪ್ಪು ಕಲ್ಪನೆಯಲ್ಲಿ ಇದ್ದೀರಿ ನೀವು. ಇವಾಗ ಒಂದ್ ದಿನ ಇನ್ನೂರ್ ಮುನ್ನೂರ್ ಕೂಲಿ ಮಾಡುವಂತವ್ರು ಕೂಡ ಸರ್ಕಾರಿ ಶಾಲೆ ಕಳ್ಸಲ್ಲ ಮಕ್ಕಳನ್ನ. ನಾನ್ ನೋಡ್ತಾ ಇದ್ದೀನಲ್ಲ.
ಅದೇ ಅದೇ ಸರ್, ನಾನು ಅದೇ ಹೇಳ್ತಾ ಇದ್ದೀನಿ. ತುಂಬಾ ಜನ ಬಡವರೇ ಇರ್ತಾರೆ, ಬಟ್ ಅವರು ಕಷ್ಟಪಟ್ಟು ಕಷ್ಟಪಟ್ಟು ಆ ಲಕ್ಷಾಂತರ ರೂಪಾಯಿ ಪ್ರೈವೇಟ್ ಶಾಲೆಗಳಲ್ಲಿ ಹಾಕೋ ಬದಲು ಇವ್ರ ಫ್ಯೂಚರ್ನ ಇವ್ರ ಸರ್ಕಾರಿ ಶಾಲೆಯಲ್ಲೇ ರೂಪಿಸ್ಬೋದಲ್ವಾ?
ಅಲ್ಲ, ಇವಾಗ ನಾಯಿ ಕೊಡೆ ತರ ಎದ್ದೇಳ್ತಾ ಇದೆ ಶಿಕ್ಷಣ ಸಂಸ್ಥೆಗಳು. ಪ್ರತಿಯೊಂದು ಹಳ್ಳಿ, ನಾಲ್ಕು ನಾಲ್ಕು ಹಳ್ಳಿಗೆ ಒಂದೊಂದು ಕಾನ್ವೆಂಟ್ ಸ್ಕೂಲ್ಗಳಂತೆ. ಅದಕ್ಕೆ ಯಾವುದೇ ಆ ಏನಂತ ರಿಜಿಸ್ಟ್ರೇಷನ್ ಇರಲ್ಲ.
ಹೌದು ಹೌದು.
ಸುಮ್ಮನೆ ಒಂದ್ ಯಾವುದೋ ಒಂದು ಬಿಲ್ಡಿಂಗ್ ಅಲ್ಲಿ ಆ ಹೆಸರುಗಳನ್ನ ಇಟ್ಕೊಂಡಿರ್ತಾರೆ, ನೇತಾಜಿ ಕಾನ್ವೆಂಟ್ ಸ್ಕೂಲ್ ಅಥವಾ ಇತರೆ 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 ಏನೇನೋ ಏನೇನೋ.
ಸ್ಕೂಲ್.
ನಾನು ತುಂಬಾ ನೋಡಿದ್ದೀನಿ ಇಲ್ಲಿ. ಅವರು ಮಕ್ಕಳಿಗೆ ಹೇಳಿಕೊಡೋದಕ್ಕಿಂತ ಮಕ್ಕಳ ಪೋಷಕರ ಹತ್ರ ದರೋಡೆ ಮಾಡುವುದೇ ಜಾಸ್ತಿ ಆಗೋಗ್ಬಿಟ್ಟಿದೆ.
ಹ್ಮ್ ನಿಜ ಸರ್.
ಹಂಗಾಗಿ ನಾಯಿ ಕೊಡೆಗಳ ತರ ತಲೆ ಎತ್ತುವಂತ ಶಿಕ್ಷಣ ಸಂಸ್ಥೆಗಳಿಗೆ ಕಡ್ಡಾಯವಾಗಿ ಸರ್ಕಾರ ಸ್ವಲ್ಪ ಕಡಿವಾಣ ಹಾಕ್ಬೇಕು.
ಒಂದು ತಿಂಗಳು ಇನ್ನು ಸ್ಕೂಲ್ ಮಕ್ಕಳು ಸ್ಕೂಲಿಗೆ ಹೋಗಕ್ ಶುರು ಆಗಿರೋದಿಲ್ಲ, ಯಾವಾಗ ಫೀಸ್ ಕೊಡ್ತೀರಾ ಅಂತ ಕೇಳ್ತಾರೆ.
ಹ್ಮ್
ಪೇರೆಂಟ್ಸ್ ಸ್ವಲ್ಪ ಇದ್ರ ಬಗ್ಗೆ ಗಮನ ಕೊಡ್ಬೇಕು ಸರ್ ಭಾಳ.
ಇದನ್ನು ಬಿಡಿ, ಇನ್ನೂ ಒಂದು ವಿಚಾರ ಇದೆ. ಏನಂತಂದ್ರೆ ಸೆಕೆಂಡ್ ಈಗ ನಮ್ಮ ಇದು ಏನು ಅಂತಂದ್ರೆ ಸಮ್ಮರ್ ವೆಕೇಶನ್ ಗಿಂತ ಮುಂಚೆ ಎಜುಕೇಶನ್ ಇದೆ, ಎಕ್ಸಾಮ್ ಎಲ್ಲ ಮುಗೀತಲ್ಲ, ಅವ್ರುಗಳು ಒಂದಿಷ್ಟು ಜನರನ್ನ ಹೈರ್ ಮಾಡ್ಬಿಟ್ಟು ಮನೆ ಮನೆಗೆ ತಮ್ಮ ಸ್ಕೂಲಿನ ಆ ಈ ಪಾಂಪ್ಲೆಟ್ಸ್ ಗಳನ್ನ ಕೊಟ್ಟು ನಮ್ಮ ಸ್ಕೂಲ್ಗೆ ಮಕ್ಕಳನ್ನ ಅಡ್ಮಿಷನ್ ಮಾಡಿ ಅಂತ ಹೇಳಿ ಜಾಹೀರಾತುಗಳನ್ನು ಕೂಡ ಮಾಡ್ತಿದ್ದಾರೆ. ಅವರು ರಿಜಿಸ್ಟರ್ಡ್ ಅಲ್ಲ ಸ್ಕೂಲ್ಗಳು, ಆದ್ರೂ ಕೂಡ ಈ ರೀತಿ ನಡೀತಾ ಇದೆ. ಇದೆಲ್ಲ ಸರ್ಕಾರದ ಕಣ್ಣಿಗೆ ಇದ್ರು ಸರ್ಕಾರಿ ಸ್ಕೂಲ್ಗಳಿಗೆ ಅದು ಸರ್ಕಾರದ ಕಣ್ಣಿಗೆ ಬಿದ್ರು ಕೂಡ ಅವರು ನೋಡಲ್ಲ.
ಹೌದು ಸರ್, ನಾವು ಅದನ್ನ ನೋಡಿದೀವಿ.
ಯಾಕಂದ್ರೆ ಅವ್ರಿಗೆ ಬರ್ಬೇಕಾಗಿದ್ ಬಂದ್ರೆ ಮುಗಿದೋಯ್ತು.
ಆಯಾ ತಾಲೂಕಿನ ಎಂ ಎಲ್ ಎಗಳು, ಆಯಾ ಹೋಬಳಿಯ ಕಾರ್ಪೊರೇಟರ್ಗಳು ಇವರ ಸಮ್ಮುಖದಲ್ಲಿ ನಡೀತಾ ಇರುತ್ತೆ. ಬಟ್ ಯಾರು ಏನು ಅದಕ್ಕೆ ಹೊಲನೇ ಅದೇನು ಬೇಲಿನೇ ಎದ್ದು ಹೊಲ ಮೈದ್ರೆ ಯಾರಿಗೆ ಹೇಳೋದು?
ಅವ್ರಿಗೆ ಅವ್ರ ಜೇಬ್ ತುಂಬ್ಕೊಳ್ಳೋದೇ ಸಾಕಾಗಿರುತ್ತೆ, ಇನ್ ಇಲ್ಲಿ ಇವ್ರನ್ನೆಲ್ಲಿ ಕೇರ್ ಮಾಡ್ಬೇಕು.
ಹ್ಮ್ ಯಾರ ಮಕ್ಕಳ ಭವಿಷ್ಯ ಹಾಳಾದ್ರೆ ತಮ್ಮ ತಮ್ಮ ಮಕ್ಕಳನ್ನ ಉನ್ನತವಾದ ಶಿಕ್ಷಣ ಸಂಸ್ಥೆಯಲ್ಲಿ ಓದಿಸ್ತಿರ್ತಾರೆ.
ಹಾ
ಅವ್ರದ್ದು ಹೆಂಗಾರು ಕೈಗಳು ಎತ್ತರದ ಆಕಾಶದ ಎತ್ತರ ಕೈ ಚಾಚಿದಲ್ಲೆಲ್ಲ ಅವ್ರಿಗೆ ಅನುಕೂಲದ ವ್ಯವಸ್ಥೆಗಳಿರೋದ್ರಿಂದ ಬಡವರ ಮಕ್ಕಳ ಪರಿಸ್ಥಿತಿ ಏನಾಗ್ಬಾರ್ದು.
ಹೌದು ಸರ್, ಇದು ಯೋಚಿಸ್ಬೇಕು ತುಂಬಾ, ಅಂದ್ರೆ ತುಂಬಾ ಇದು ತುಂಬಾ ಸೀರಿಯಸ್ ಮ್ಯಾಟರ್. ಎಷ್ಟು ಅವರು ಪೇರೆಂಟ್ಸ್ ಇದನ್ನ ಸೀರಿಯಸ್ ಆಗಿ ತಗೋತಾರೋ ಅಷ್ಟು ಅವ್ರಿಗೆ ಒಳ್ಳೇದು.
ಸರಿ ಅಮ್ಮ, ನಮಗೂ ಸ್ವಲ್ಪ ಕ್ಲಾಸಿಗೆ ಹೋಗ್ಬೇಕು, ಟೈಮ್ ಆಯ್ತು. ಮತ್ತೆ ಇನ್ನೊಂದ್ ಸರ್ತಿ ಯಾವಾಗ್ಲಾದ್ರೂ ಭೇಟಿಯಾಗಿ ಇನ್ನೂ ಆದಷ್ಟು ಇದ್ರ ಬಗ್ಗೆ ಮಾತಾಡೋಣ ಅಂತ. ಈಗ ಸದ್ಯಕ್ಕಂತೂ ಇಷ್ಟು ವಿಚಾರಗಳನ್ನ ಹೇಳಿದ್ದೀನಿ. ಆ ಶಿಕ್ಷಣದ ಬಗ್ಗೆ.
thank you ಸರ್, ನಿಮ್ ಮಾತು ಕೇಳಿ ತುಂಬಾ ಖುಷಿ ಆಯ್ತು. ಮತ್ತೆ
ಇಲ್ಲ ನೋಡಿ, ಇವಾಗ
ಇದು ನಾಲ್ಕು ಜನಕ್ಕೆ ತುಂಬಾ ಜನ ಇದು ಯೂಸ್ ಮಾಡ್ಕೊಳ್ಳಿ ಅಂದ್ರೆ ಒಂದ್ ನಾಲ್ಕು ಜನಕ್ಕೆ ಇದು ಯೂಸ್ ಆದ್ರೂನು ನಮಗೆ ಖುಷಿ.
ಇಲ್ಲ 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 ನಾವ್ ಇನ್ನೊಂದ್ ತಪ್ಪು ತಿಳ್ಕೊಂಡಿದ್ದೀರಿ. ನಾಲ್ಕ್ ಜನಕ್ಕಲ್ಲ, ಇವಾಗ ಕನ್ನಡ ಶಾಲೆಯ ಅಳಿವು ಉಳಿವುಗಳು ಸರ್ಕಾರದ ಕೈಲಿದೆಯೋ ಇಲ್ಲವೋ ಗೊತ್ತಿಲ್ಲ, ಈ ಸಾಮಾಜಿಕ ಜಾಲತಾಣಗಳ ಕೈಯಲ್ಲಂತೂ ಖಂಡಿತವಾಗ್ಲೂ ಇದೆ. ಇವ್ರು ಸ್ವಲ್ಪ ಸಾಮಾಜಿಕ ಜಾಲತಾಣಗಳಲ್ಲಿ ಹೋರಾಟ ಮತ್ತು ಸ್ವಲ್ಪ ಇವರು ಧ್ವನಿ ಎತ್ತಿದ್ರೆ ಖಂಡಿತವಾಗ್ಲೂ ಶಿಕ್ಷಣ ಸಂಸ್ಥೆಗಳು ನಮ್ಮ ಹಳೆಯ ಅಂದ್ರೆ ಸರ್ಕಾರಿ ಶಾಲೆಗಳು ಉಳ್ಕೊಳ್ತವೆ.
ಇದೆ ಇದೆ
ಇಲ್ಲಾಂದ್ರೆ ಯಾರು ಕೂಡ ಇದನ್ನ ಯೋಚಿಸಲ್ಲ, ಮತ್ತೆ ಯಾರು ಕೂಡ ಎಲ್ಲ ಸರ್ಕಾರದ ಸುಳಿಯಲ್ಲಿ ಸಿಲುಕಾಕೊಂಡ್ಬಿಡ್ತಾರೆ.
ಹೌದು ಹೌದು ಸರ್, ನಿಜ.
ಯಾಕಂದ್ರೆ ಈಗ ಸದ್ಯದ ಯುದ್ಧದ ವಾತಾವರಣ ಅಂತಿರೋದು ಕೂಡ ಸಾಮಾಜಿಕ ಜಾಲತಾಣಗಳಲ್ಲೇ. ಸೊ ದಯವಿಟ್ಟು ಆದಷ್ಟು ನೀವು ಧ್ವನಿ ಎತ್ತಿ ಆದಷ್ಟು ಇದನ್ನ ಜನಗಳಿಗೆ ಸೇರ್ ಮಾಡಿಸುವಂತ ವ್ಯವಸ್ಥೆ ಮಾಡ್ಕೊಳ್ಳಿ.
ಹೌದು ಹೌದು ಹಾಂ sir,
ನಾನು ಇಷ್ಟೇ ನನ್ನ ಪ್ರಾರ್ಥನೆ ಏನು ಅಂತಂದ್ರೆ, ನಮ್ದೇನ್ ಬಿಡಿ ಇನ್ನೊಂದ್ ಎರಡ್ ಮೂರು ವರ್ಷದಲ್ಲಿ ನಾವು ರಿಟೈರ್ಡ್ ಆಗ್ಬಿಟ್ಟು ಮನೆಗೆ ಹೋಗ್ತೀವಿ. ಆದ್ರೆ ಇನ್ನು ಉಳಿದಿರುವಂತಹ ವಿದ್ಯಾರ್ಥಿಗಳ ಭವಿಷ್ಯದಕ್ಕೆ ದೃಷ್ಟಿಯಿಂದ ಹೇಳ್ತಾ ಇರುವಂತದ್ದು. ನಮಸ್ಕಾರ ತಾಯಿ, ನಮಸ್ಕಾರ.
thank you sir, thank you. ನೋಡಿ ಫ್ರೆಂಡ್ಸ್, ಇದು ಯೋಚನೆ ಮಾಡಿ, ಇದರಿಂದ ನೀವು ತುಂಬಾ ಕಲಿಬೇಕಿದೆ. ಇದು ತುಂಬಾ useful video. Thank you so much.